Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 68 1972, KA 68 1972. KA 68 ಬಂದು ನಿಮಗೆ ರಾಣೆಬೆನ್ನೂರು ಹೊಸ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2019 ಮಾಡಲು, 20 ರಿಜಿಸ್ಟ್ರೇಷನ್ ಆಗಿರುತ್ತೆ ಮತ್ತು BS4 vehicle ಆಗಿರುತ್ತೆ. ಈ ಗಾಡಿಯ ವೇರಿಯಂಟ್ ಬಂದು ನಿಮಗೆ BOLERO PIKUP FB 1.3 ನೋಡ್ಬೋದು. BOLERO PIKUP FB 1.3ನ badging ಕೂಡ ನೋಡ್ಬೋದು. ಹಾಗೆ ಒಮ್ಮೆ ಗಾಡಿಯ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು, ಯಾವ ಕಂಡೀಷನ್ ಇದೆ ಅಂತ ನೀವು. ಗಾಡಿ ರೈಟ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನ್ ಇದೆ. ಮತ್ತು ಈ ಗಾಡಿಲಿ ಆಲ್ ಬ್ರ್ಯಾಂಡ್ ನ್ಯೂ, ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಒರಿಜಿನಲ್ ಟೈರ್ಸ್ ಹಾಕ್ಸಿರ್ತಾರೆ. ವೆಹಿಕಲ್ ನೋಡ್ಬೋದು. Full button new extra button tyre ಅಂತಾರೆ ಇದಕ್ಕೆ. ಅಪೋಲೋನ ಎಕ್ಸ್ಟ್ರಾ ಬಟನ್ ಟೈರ್ಸ್ ಹಾಕ್ಸಿರ್ತಾರೆ. ಹಾಗೆ ನಿಮಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಬ್ಯಾಕ್ ಟೈರ್ ಕೂಡ ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಕೇವಲ ಹಾಕ್ಸಿ 4 ದಿನ ಆಗಿರುತ್ತೆ ಅಷ್ಟೇ, ನೋಡ್ಬೋದು. ಹಾಗೆ ಚಾಸಿಯ ವ್ಯೂ ಕೂಡ ನೋಡ್ಬೋದು ನೀವು. ಚಾಸಿ ವ್ಯೂ ಕೂಡ ನೋಡ್ಬೋದು, ಲೋಡಿಂಗ್ ಬಾಡಿ ವ್ಯೂ ಕೂಡ ನೋಡ್ಬೋದು ನೀವು. ಮತ್ತು ಅಂಡರ್ ಚಾಸಿ ಕೂಡ ಚೆಕ್ ಮಾಡ್ಕೊಳ್ಬೋದು. ಅಂಡರ್ ಚಾಸಿ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಪೂರ್ತಿ ರೈಟ್ ವ್ಯೂ ಚೆಕ್ ಮಾಡ್ಕೊಳ್ಬೋದು ಈ ಗಾಡಿದು ನೀವು. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇಲ್ಲ, ಫುಲ್ಲಿ ಒರಿಜಿನಲ್, 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಹಾಗೆ ಈ ಗಾಡಿಯ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಬ್ರ್ಯಾಂಡ್ ನ್ಯೂ ಥರ ಕಂಡೀಷನ್ ಇಟ್ಟಿರ್ತಾರೆ, ಯೂಸ್ ಮಾಡಿರ್ತಾರೆ. ಯಾವುದೇ ಥರ ಡೆಂಟ್ ಗಿಂಟ್ ಏನಿದೆ, ಒಳ್ಳೆ ಹೊಸ ಗಾಡಿ ಇದ್ದಂಗೆ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಈ ಗಾಡಿಯ ಒಮ್ಮೆ ಲೆಫ್ಟ್ ಸೈಡ್ನ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು, ಯಾವ ಕಂಡೀಷನ್ ಇದೆ ಅಂತ. ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನಲ್ಲಾಗಿದೆ. ಹಾಗೂ ಈ ಗಾಡಿಯ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಬ್ಯಾಕ್ ಟೈರ್ ಕೂಡ ಇದು ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಫ್ರಂಟ್ ಟೈರ್ ಕೂಡ ನಾವು ತೋರಿಸ್ಕೊಡ್ತೀನಿ ನಿಮಗೆ. ಫ್ರಂಟ್ ಟೈರ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಇದು ಕೂಡ ಬ್ರ್ಯಾಂಡ್ ನ್ಯೂ ಆಗಿರುತ್ತೆ. ಹಾಗೆ ಚಾಸಿ ವ್ಯೂ ಕೂಡ ನೋಡ್ಬೋದು ನೀವು. ಚಾಸಿ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿ ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ಡ್ಯಾಶ್ ಬೋರ್ಡ್ ಕೂಡ ನೋಡ್ಬೋದು, ತುಂಬ ನೀಟ್ ಕಂಡೀಷನ್ ಇದೆ. ಡಬಲ್ ಸೀಟ್ ಕುಷನಿಂಗ್ ಕೂಡ ಮಾಡಿಸಿರ್ತಾರೆ. ಶೋರೂಮ್ ಆಪ್ಷನಲ್ ಸೀಟ್ ಕುಷನಿಂಗ್ ಎಲ್ಲ ಇರುತ್ತೆ. ಯಾವುದೇ ಥರ ನಿಮಗೆ ಡ್ಯಾಮೇಜ್ ಇರೋದಿಲ್ಲ. ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಒಮ್ಮೆ ಗಾಡಿ ನಿಮಗೆ ಇಂಜಿನ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇಂಜಿನ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ.
ಇಂಜಿನ್ ವ್ಯೂ ನೋಡೋದಾದ್ರೆ ನೀವು BS4 engine ಇರುತ್ತೆ. ಯಾವ ಥರ ನೀಟ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿರ್ತಾರೆ ನೋಡ್ಬೋದು ವಿಡಿಯೋ ಮುಖಾಂತರ ನೀವು. ಫುಲ್ಲಿ ನೀಟ್ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಲು. 2019 and 20 ಮಾಡಲು, second owner, FC, insurance fresh vehicle, all original tyres ಇರುತ್ತೆ ನೋಡ್ಬೋದು. ಹಾಗೆ ಇಂಜಿನ್ ಕಂಡೀಷನ್ ಕೂಡ ಯೂಸಿಂಗ್ ಲೈಕ್ ನೀವು ಹೊಸ ಇಂಜಿನ್ ಇದ್ದಂಗೆ ಆ ಥರ ನೀಟ್ ಮೇಂಟೆನೆನ್ಸ್ ಮಾಡಿರೋ ವೆಹಿಕಲ್ ಆಗಿರುತ್ತೆ ಇದು. ಇಂಜಿನ್ ಕೂಡ ತುಂಬ ಸ್ಮೂತ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯ ಓಡೋಮೀಟರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಹಾಗೆ ನೋಡ್ಬೋದು ನೀವು ಕೂಡ. ಓಡೋಮೀಟರ್ ನೋಡೋದಾದ್ರೆ ನೀವು 1,13,000 ಸಾರಿ 1,41,315 ಕಿಲೋಮೀಟರ್ ಮಾತ್ರ ಓಡಿರುತ್ತೆ. ಒರಿಜಿನಲ್ ರೀಡಿಂಗ್ ಆಗಿರುತ್ತೆ ಇದು ವೆಹಿಕಲ್ದು, ನೋಡ್ಬೋದು. ಹಾಗೆ ಈ ವಿಡಿಯೋ ಕೊನೆಯದಾಗಿ ಪೂರ್ತಿ ಒಮ್ಮೆ ಗಾಡಿಯ ಡೀಟೇಲ್ಸ್ ಹೇಳ್ತೀನಿ, ಕೇಳಿಸ್ಕೊಳ್ಬೋದು ನೀವು. KA 68 1772, KA 18 ಬಂದು 68 ಬಂದು ನಿಮಗೆ ರಾಣೆಬೆನ್ನೂರು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. Bolero pickup FB 1.3 BS4 engine, 2019 ಮಾಡಲು, 20 registration, second owner, FC insurance ಕೂಡ ಫ್ರೆಶ್ ಮಾಡಿಕೊಡ್ತಾರೆ. 6 ಒರಿಜಿನಲ್ ಟೈರ್ಸ್ ಇರುತ್ತೆ ಗಾಡಿಗೆ. ಹೆಚ್ಚು ಕಮ್ಮಿ ಒಂದು 5.5ರಿಂದ 6 ಲಕ್ಷ ಲೋನ್ ಕೂಡ ಆಗುತ್ತೆ ವೆಹಿಕಲ್ಗೆ. ಗಾಡಿಗೆ ಯಾವುದೇ ಥರ ನಿಮಗೆ ಡ್ಯಾಮೇಜ್ ಇರೋದಿಲ್ಲ, ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಇರುತ್ತೆ. ಗಾಡಿ ಕೂಡ ಒರಿಜಿನಲ್ ಪೇಂಟ್ ಎಲ್ಲ ಇರುತ್ತೆ, ಯಾವುದೇ ಥರ ಪೇಂಟ್ ಗಿಂಟ್ ಏನೂ ಆಗಿರೋದಿಲ್ಲ. ಗಾಡಿ ನಿಮಗೆ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ, ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲೇ ಲೊಕೇಟೆಡ್ ಆಗಿರುತ್ತೆ. ಈ ಗಾಡಿಯ ಪ್ರೈಸು ಡೀಟೇಲ್ಸ್ಗಾಗಿ ನೀವು ಡೀಟೇಲ್ಸ್ ಕೂಡ ಪೂರ್ತಿ ಹೇಳಿರ್ತೀನಿ. ನೀವು ಪ್ರೈಸ್ಗೋಸ್ಕರ ಡಿಸ್ಪ್ಲೇಲಿ ಕಾಣ್ತಿರೋ 7204297142 ಈ ನಂಬರ್ಗೆ ಕಾಲ್ ಮಾಡಬೇಕು. ಮತ್ತು ಗಾಡಿಯ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೊಕೇಟ್ ಆಗಿರುತ್ತೆ. ಶಿವಮೊಗ್ಗಕ್ಕೆ ಬಂದು ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಹೀಗೆ ಇನ್ನೂ ಮುಂತಾದ ವಿಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.